ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ. ಮರೆಯಬೇಡವೋ ಕನ್ನಡ ನುಡಿಯ, ನೀ ಮರೆಯಬೇಡವೋ ಕನ್ನಡ ನಾಡ. ಮರೆಯಬೇಡವೋ ಕನ್ನಡ ನುಡಿಯ, ನೀ ತೊರೆಯಬೇಡವೋ ಕನ್ನಡ ನಾಡ. ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ. ದುಡಿಮೆಗಾಗಿ ದುಬೈಗೋಗಿ ದುಡಿಯುತ್ತಲಿರಲಿ, ಅಮೇರಿಕದಲ್ಲಿ ಹೆಸರ ಗಳಿಸಿ ಶಿಖರವೇರಲಿ. ದುಡಿಮೆಗಾಗಿ ದುಬೈಗೋಗಿ ದುಡಿಯುತ್ತಲಿರಲಿ, ಅಮೇರಿಕದಲ್ಲಿ ಹೆಸರ ಗಳಿಸಿ ಶಿಖರವೇರಲಿ. ಆಸ್ಟ್ರೇಲಿಯಾದಲ್ಲಿ ಸುಖ ಸ್ವರ್ಗವೇ ಇರಲಿ, ಆಸ್ಟ್ರೇಲಿಯಾದಲ್ಲಿ ಸುಖ ಸ್ವರ್ಗವೇ ಇರಲಿ. ಇಂಗ್ಲೆಂಡಿನ ಮನೆಯಲ್ಲಿ ದೊರೆತನ ಸಿಗಲಿ, ಇಂಗ್ಲೆಂಡಿನ ಮನೆಯಲ್ಲಿ ದೊರೆತನ ಸಿಗಲಿ. ಮರೆಯಬೇಡವೋ ಕನ್ನಡ ನುಡಿಯ, ನೀ ತೊರೆಯಬೇಡವೋ ಕನ್ನಡ ನಾಡ. ತಮಿಳುನಾಡಿನಲ್ಲಿರುವುದು ತಮಿಳು ಭಾಷೆಯು, ಮಹಾರಾಷ್ಟ್ರದಲ್ಲಿ ನೋಡು ಮರಾಠಿಯೋ. ತಮಿಳುನಾಡಿನಲ್ಲಿರುವುದು ತಮಿಳು ಭಾಷೆಯು, ಮಹಾರಾಷ್ಟ್ರದಲ್ಲಿ ನೋಡು ಮರಾಠಿಯೋ. ಕೇರಳದಲ್ಲಿ ಮಾತೃಭಾಷೆ ಮಲಯಾಳವೋ, ಕೇರಳದಲ್ಲಿ ಮಾತೃಭಾಷೆ ಮಲಯಾಳವೋ. ಆಂಧ್ರದಲ್ಲಿ ನೆಲೆಸಿರುವುದು ತೆಲುಗು ಭಾಷೆಯೋ, ಆಂಧ್ರದಲ್ಲಿ ತೆಲುಗು ಭಾಷೆಯೋ.
ನೆಲೆಸಿರುವುದು
ಅವರವರ ನಾಡಿನಲ್ಲಿ ಅವರ ಭಾಷೆಯು, ಅವರವರ ನಾಡಿನಲ್ಲಿ ಅವರ ಭಾಷೆಯು. ನಮ್ಮ ನಾಡಿನಲ್ಯಾಕೋ ಇಂಥ ಮೋಸವು, ನಮ್ಮ ನಾಡಿನಲ್ಯಾಕೋ ಇಂಥ ಮೋಸವು. ಮರೆಯಬೇಡವೋ ಕನ್ನಡ ನುಡಿಯ, ನೀ ತೊರೆಯಬೇಡವೋ ಕನ್ನಡ ನಾಡ. ಅಳಿಸಿ ಹೋಗುತ್ತಿರುವ ಭಾಷೆ ಕನ್ನಡ ಉಳಿಸು, ಕನ್ನಡಮ್ಮ ಸುರಿಸುತ್ತಿರುವ ಕಣ್ಣೀರ್ ಒರೆಸು. ಅಳಿಸಿ ಹೋಗುತ್ತಿರುವ ಭಾಷೆ ಕನ್ನಡ ಉಳಿಸು, ಕನ್ನಡಮ್ಮ ಸುರಿಸುತ್ತಿರುವ ಕಣ್ಣೀರ್ ಒರೆಸು. ನಾಡ ಮೂಲೆ ಮೂಲೆಯಲ್ಲಿ ಕನ್ನಡ ಬೆಳೆಸೋ, ನಾಡ ಮೂಲೆ ಮೂಲೆಯಲ್ಲಿ ಕನ್ನಡ ಬೆಳೆಸೋ, ನಾಡಿಗಾಗಿ ದುಡಿದು ನಾಡ ಕೀರ್ತಿಯ ಉಳಿಸೋ, ನಾಡಿಗಾಗಿ ದುಡಿದು ನಾಡ ಕೀರ್ತಿಯ ಉಳಿಸೋ. ಮರೆಯಬೇಡವೋ ಕನ್ನಡ ನುಡಿಯ, ನೀ ತೊರೆಯಬೇಡವೋ ಕನ್ನಡ ನಾಡ. ನಮ್ಮ ನಾಡ ನೆಲೆ ತಿಟ್ಟು, ನಮ್ಮದೆಂದು ಎದೆ ತಟ್ಟು, ಕಾಸರಗೋಡು ಕುಂದಾಪುರ ನಮ್ಮದೆಂದು ಹಿಡಿಪಟ್ಟು, ಉಸಿರಿರುವ ತನಕ ನೀನು ಹೋರಾಡಲು ಪಣ ತಟ್ಟು, ಉಸಿರಿರುವ ತನಕ ನೀನು ಹೋರಾಡಲು ಪಣ ತೊಟ್ಟು, ಕನ್ನಡಮ್ಮನ ಮಗನೇ ಚಿನ್ನದ ಗೋಪುರ ಕಟ್ಟು, ಕನ್ನಡಮ್ಮನ ಮಗನೇ ಚಿನ್ನದ ಗೋಪುರ ಕಟ್ಟು. ಮರೆಯಬೇಡವೋ ಕನ್ನಡ ನುಡಿಯ, ನೀ ತೊರೆಯಬೇಡವೋ ಕನ್ನಡ ನಾಡ. ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ, ಎಚ್ಚರಾಗೋ ಕನ್ನಡಿಗ. ಧನ್ಯವಾದಗಳು.